ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಸ್ಟಾಕ್ ಮಾರ್ಕೆಟ್ನಲ್ಲಿ ಏನು ಮಾಡಬಾರ್ದು ಅನ್ನೋದನ್ನ ಸೆಕೆಂಡ್ ಪಾರ್ಟಲ್ಲಿ ಇದ್ದೀನಿ. ಸೊ ನೀವು ಇದರ ಫಸ್ಟ್ ಪಾರ್ಟ್ ವಿಡಿಯೋ ಇದೆ, ನೀವು ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ತುಂಬ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಈ ಈ ವಿಡಿಯೋನು ಪೂರ್ತಿ ನೋಡಿ, ಯಾಕಂದರೆ ತುಂಬ ತುಂಬ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದೆ. ಮತ್ತು ಈ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಫಸ್ಟ್ ಪಾಯಿಂಟಿಂದ ಸ್ಟಾರ್ಟ್ ಮಾಡೋಣ. Avoid news channels. So ನಿಮಗೆ ಗೊತ್ತಿರೋ ಪ್ರಕಾರ ಎಷ್ಟೋ ನ್ಯೂಸ್ ಚಾನಲ್ ಇದಾವೆ, ಬರೀ ಬೆಳಗ್ಗೆಯಿಂದ ರಾತ್ರಿವರೆಗೂ ಬರೀ ಫಿನಾನ್ಷಿಯಲ್ಸ್ದೇ ಕತೆ ಹೊಡಿತಾರೆ. ಈ ಸ್ಟಾಕ್ ತಗೊಳ್ರಿ, ಈ ಸ್ಟಾಕ್ ಹಿಂಗ್ ಓಡ್ತಿದೆ, ಆ ಈ ಸ್ಟಾಕಲ್ಲಿ ಹಿಂಗಾಗಿದೆ, ಆ ಸ್ಟಾಕಲ್ಲಿ ಹಿಂಗಾಗಿದೆ ಅಂತ ಒಂದು ಸ್ಟೋರಿ ಹೊಡಿತಿರ್ತಾರೆ ಬೆಳಗ್ಗೆಯಿಂದ ರಾತ್ರಿವರೆಗೂ. ಸೊ ನಾನು ಹೇಳೋದಂದ್ರೆ ಅವ್ರನ್ನ ನೋಡೋದನ್ನ ಫಸ್ಟ್ ಬಂದ್ ಮಾಡ್ರಿ. ಯಾಕಂದ್ರೆ ಆ ನ್ಯೂಸ್ ಚಾನಲ್ಗೆ ನೀವೇ ಪ್ರಾಡಕ್ಟ್. ಸೊ ನೀವು ನೀವು ದುಡ್ಡು ಮಾಡ್ಲಿ ಅಂತ ಅವ್ರು ನ್ಯೂಸ್ ಚಾನಲ್ ಮಾಡ್ತಿಲ್ಲ, ಅವ್ರು ದುಡ್ಡು ಮಾಡಕ್ ಅವ್ರು ಮಾಡ್ತಾವ್ರೆ, ಮತ್ತೆ ಅವ್ರ ಕಸ್ಟಮರ್ಸ್ ಇದಾರಲ್ಲ ಅವ್ರು ದುಡ್ಡು ಮಾಡ್ಲಿ ಅಂತ ಮಾಡ್ತಿರೋದು. ಸೊ ಅದನ್ನ ನೋಡಿದ ತಕ್ಷಣ ನೀವು ಪ್ರಾಫಿಟ್ ಮಾಡ್ತೀರಾ ಅನ್ನೋದು ದೊಡ್ಡ ತಪ್ಪು. ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ, ಒಂದು ನಿಮ್ ಟೈಮ್ ವೇಸ್ಟ್ ಆಗುತ್ತೆ ಸುಮ್ಮನೆ. ಎರಡನೇ ಪಾಯಿಂಟು, ಬೀಳ್ತಿರೋ ಕತ್ತಿನ ಹಿಡ್ಕೊಂಬಾರ್ದು ಅಂತಾರೆ. ಸೊ ಇದರ example, stock market related example ಏನಂದ್ರೆ, ಯಾವುದೋ ಒಂದು ಸ್ಟಾಕ್ ಇರುತ್ತೆ, ಅದರ ಪೀಕ್ ಪ್ರೈಸ್ ಇಂದ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕೆಳಗಡೆ ಬಂದಿರುತ್ತೆ. ನಾವೇನ್ ಅನ್ಕೊಂತೀವಿ, ಗುರು ಅದ್ರ ಫಂಡಮೆಂಟಲ್ಸು ಸಹ ನೋಡಲ್ಲ, ಗುರು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಡೌನ್ ಇದೆ, ಇದು ಬೆಸ್ಟ್ ಬೈಯಿಂಗ್ ಆಪರ್ಚುನಿಟಿ ಅನ್ಕೊಂಡು ತಗೊಳಕ್ ಹೋಗ್ತೀವಿ, ಏನು ಅನಲೈಸ್ ಮಾಡಲ್ಲ. ಸೊ ಅದು ತುಂಬಾ ದೊಡ್ಡ ಮಿಸ್ಟೇಕ್ ಆಗುತ್ತೆ. ಯಾಕಂದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇರೋರೆಲ್ಲ ದಡ್ಡರಾಗಿರೋಕ್ ಸಾಧ್ಯ ಇಲ್ಲ, ಎಷ್ಟೋ ಜನ ಬುದ್ಧಿವಂತರು ಇರ್ತಾರೆ. ಸೊ ನಮ್ಮ ಅನಲೈಸಿಸ್ ನಾವು ನೀಟಾಗಿ ಮಾಡ್ದಲೆ ಬರೀ ಕೆಳಗಡೆ ಇದೆ ಅನ್ಬಿಟ್ಟು ಹೋಗಿ ತಗೊಂಡ್ರೆ ಅದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಯಾಕಂದ್ರೆ ಅದು ಕೆಳಗಡೆ ಇರೋದಕ್ಕೆ ಮೇ ಬಿ ರೀಸನ್ ಇರ್ಬೋದಲ್ವಾ, ನಾವು ಅದನ್ನ ಅಸ್ಯೂಮ್ ಮಾಡ್ಬೇಕು. ಸೊ ನೀವು ನೀವು ಒಂದು ಸ್ಟಾಕ್ ತಗಂತಿದ್ದೀರಂದ್ರೆ ಕಂಪ್ಲೀಟ್ ಅನಲೈಸ್ ಮಾಡಿ, ಹಾ ಅನಲೈಸ್ ಮಾಡಿ ಕೆಳಗಡೆ ಏನೋ ಮಾರ್ಕೆಟ್ ವಾಲಟಿಲಿಟಿಯಿಂದ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಡೌನ್ ಇತ್ತು, ಫಂಡಮೆಂಟಲಿ ಸ್ಟಾಕ್ ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೆ ನಿಮ್ಗೆ ತುಂಬಾ ಒಳ್ಳೆ ಬೈ ಪೊಸಿಷನ್ ಆಗುತ್ತೆ, ಇಲ್ಲ ಅಂದ್ರೆ ಟ್ರ್ಯಾಪ್ ಆಗ್ಬಿಡುತ್ತೆ. ಥರ್ಡ್ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಸೊ ಯಾವುದೋ ಒಂದು ಸಿಂಗಲ್ ಮೆಟ್ರಿಕ್ ಇಕ್ಕೊಂಡು ನಾವು ಒಂದು ಸ್ಟಾಕು ಚೀಪ್ ಇದೆ ಇಲ್ಲ ಬೈಯಿಂಗ್ ಟೈಮ್ ಇದು ಅಂತ ಅಸ್ಯೂಮ್ ಮಾಡೋದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಆಕ್ಚುಲಿ ನಿಮ್ಗೆ ಫಿನಾನ್ಷಿಯಲ್ ಮೆಟ್ರಿಕ್ಸ್ ಗೊತ್ತಿದೆ ಅಂತ ನಾನು ಅಸ್ಯೂಮ್ ಮಾಡ್ತೀನಿ, ಗೊತ್ತಿಲ್ಲ ಅಂದ್ರೆ ಒಂದು ಮೂರ್ನಾಲ್ಕು ಎಕ್ಸಾಂಪಲ್ ಹೇಳ್ತೀನಿ. Price to earning ratio, P ratio ಅಂತಾರೆ ಒಂದು. ಸೊ ನೀವು ಎಷ್ಟು ಪ್ರೈಸ್ ಕೊಡ್ತಿದ್ದೀರಾ, ಎಷ್ಟು ಅರ್ನಿಂಗ್ ಮಾಡ್ತಿದೆ, ಸೊ ಅದ್ರದ್ದು ಒಂದು ರೇಷಿಯೋ ಅದು. ಡಿವಿಡೆಂಡ್, ಎಷ್ಟು ಡಿವಿಡೆಂಡ್ ಈಲ್ಡ್ ಕೊಡ್ತಿದೆ ಒಂದು ಮೆಟ್ರಿಕ್ ಇದೆ. Return on share holder equity ಅಂತ, ಆರ್ ಒ ಇ ಅಂತಾರೆ, ಅದೊಂದು ಎಕ್ಸಾಂಪಲ್ ಇದೆ. ಪ್ರೈಸ್ ಟು ಬುಕ್ ವ್ಯಾಲ್ಯೂ ಅನ್ನೋದೊಂದು ಎಕ್ಸಾಂಪಲ್ ಇದೆ. ಮೋಸ್ಟ್ಲಿ ಫಿನಾನ್ಷಿಯಲ್ ಸ್ಟಾಕ್ಸ್ಗೆ P to B, price to book ತುಂಬಾ ನೋಡ್ತಾರೆ. ಸೊ ನೀವು ಯಾವುದೋ ಒಂದು ಮೆಟ್ರಿಕ್ ಇಕ್ಕೊಂಡು ಈ ಮೆಟ್ರಿಕ್ ಈ ಪಿ ಆಫ್ ಫಿಫ್ಟೀನ್ ಬಂತು ಅಂದ್ರೆ ಬೈಯಿಂಗ್ ಅಂತ ಅಸ್ಯೂಮ್ ಮಾಡೋದು ತುಂಬಾ ತುಂಬಾ ದೊಡ್ಡ ತಪ್ಪಾಗ್ಬೋದು. ಸೊ ಅದನ್ನ ಆ ಪಿಟ್ ಫಾಲ್ಸ್ ನ ಅವಾಯ್ಡ್ ಮಾಡಿ ನೀವು. ಸೊ ಇದೊಂದು ಚಾರ್ಟ್ ಹಾಕಿದೀನಿ ನಾವು. ಇದ್ರಲ್ಲಿ ನೋಡಿದ್ರೆ ಇದು ತುಂಬಾ ತುಂಬಾ ಒಳ್ಳೆ ಚಾರ್ಟ್ ನನಗನ್ಸುತ್ತೆ. ಯಾಕಂದ್ರೆ ಒಂದ್ ಸ್ಟಾಕ್ ಮಾರ್ಕೆಟ್ ಅಲ್ಲಿರೋ ಎಲ್ಲಾ ಸ್ಟಾಕ್ಸ್ ನೀವು ಈ ಒಂದು ಬ್ರಾಕೆಟ್ ಅಲ್ಲಿ ಡಿವೈಡ್ ಮಾಡ್ಬೋದು. ಸೊ ಇದ್ರಲ್ಲಿ ಏನಂದ್ರೆ ಒಂದು ಪ್ರೈಸ್, ಅರ್ನಿಂಗ್ ಇದೆ, ಅಲಾಂಗ್ ವಿತ್ that growth ಸಹ ಮೂರನ್ನು ಡಿಸ್ಕಸ್ ಮಾಡ್ತಿದೆ. ಸೊ ಒಂದು ಲೋ ಪಿ ಸ್ಟಾಕ್ ಇರುತ್ತೆ. ಸೊ ಲೋ ಪಿ ಅಂದ್ರೆ ಬೇಸಿಕಲಿ ಅಸ್ಯೂಮ್ ಮಾಡ್ರಿ ಚೀಪ್ ಇದೆ ಅಂತ ಹೇಳ್ತಾ ಹೇಳ್ತಾರೆ. It's not cheap, ನಾನು ಹೇಳ್ತಿಲ್ಲ ಚೀಪ್ ಇದೆ ಅಂತ, ಬಟ್ ಅಂತಾರೆ. ಸೊ ಬಟ್ ಆ ಸ್ಟಾಕ್ ಅಲ್ಲಿ ಫ್ಯೂಚರ್ ಅಲ್ಲಿ ಫ್ಯೂಚರ್ ಅಲ್ಲಿ ಗ್ರೋತ್ ಇಲ್ಲ ಅಂದ್ರೆ ಆ ಸ್ಟಾಕ್ ಮೂವ್ ಆಗದೇ ಇಲ್ಲ. ಸೊ ಸೆಕೆಂಡ್ ಬ್ರಾಕೆಟ್ ಅಲ್ಲಿ ಏನ್ ಬರುತ್ತೆ, low P high growth. So P ಕಮ್ಮಿ ಇದೆ ಬಟ್ ಹೈ ಗ್ರೋತ್ ಇತ್ತು ಅಂದ್ರೆ with continuous improvement in R O E ಅಂದ್ರೆ ಆ ಸ್ಟಾಕು ಮಲ್ಟಿಬ್ಯಾಗರ್ ಆಗುತ್ತೆ. ಬೇಕಾದ್ರೆ ಚೆಕ್ ಮಾಡಿ, ನೀವು ಒಂದೆರಡು ಎಕ್ಸಾಂಪಲ್ ತಗೊಂಡು ನೋಡಿ. R O E continuous grow ಆಗಬೇಕು, ಕಂಟಿನ್ಯೂಸ್ ಸೇಲ್ಸ್ ಗ್ರೋತ್ ಕಂಟಿನ್ಯೂಸ್ ಇರಬೇಕು, ಮತ್ತೆ ಪಿ ಲೋ ಇತ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಮಲ್ಟಿಬ್ಯಾಗರ್ ಆಗುತ್ತೆ. Third one, high P low growth. ತುಂಬಾ ಹೈ ಪ್ರೈಸ್ ಟು ಅರ್ನಿಂಗ್ ಕೊಡ್ತಿದ್ದೀರಾ ಬಟ್ ಗ್ರೋತೇ ಇಲ್ಲ ಅಂದ್ರೆ ಕಂಪ್ನಿಲಿ, ಸೊ ಆ ಕಂಪ್ನಿನ ಮಾರ್ಕೆಟ್ ತುಂಬಾ ಕಮ್ಮಿ ವ್ಯಾಲ್ಯೂ ಮಾಡುತ್ತೆ. Fourth one, high P high growth. ಒಂದು ಕಂಪ್ನಿ ಇರ್ತವೆ ತುಂಬಾ ಹೈ ಪಿ ಇರುತ್ತೆ, ಬಟ್ ಅದೇ ರೀತಿ ಪ್ರೈಸ್ ಟು ಅರ್ನಿಂಗ್ ಸಹ ಜಾಸ್ತಿ ಜಾಸ್ತಿ ಇರುತ್ತೆ. ಸೊ ಏನಕ್ಕೆ ಈ ಇದು ಸಹ ಒಂದು ಒಳ್ಳೆ bracket to buy a stock. ಯಾಕಂದ್ರೆ ಒಂದೊಂದು ಸ್ಟಾಕು ಹೈ ಗ್ರೋತ್ ಇರುತ್ತೆ, ಗ್ರೋತ್ ಬಂದು ಪಿ ಗಿಂತ ಫಾಸ್ಟ್ ಆಗಿ ಗ್ರೋ ಆಗ್ತಿರುತ್ತೆ. ಸೊ ಅವಾಗ ಏನಾಗುತ್ತೆ, ಸ್ಟಾಕ್ ಪ್ರೈಸು ಚೀಪ್ ಆಗ್ತಾ ಹೋಗುತ್ತೆ. So low P high growth is a multi bagger, high P high growth is a compounder, consistent compounder with continuous improvement in R O E. So ನೀವು ಯಾವುದೇ ಒಂದು ಅನಲೈಸ್ ಮಾಡ್ತಿದ್ರೆ ಅಂದ್ರೆ ಮೋರ್ ದೆನ್ ಒಂದು ಮೆಟ್ರಿಕ್ ಇಕ್ಕೊಂಡು ಒಂದು ಕಂಪ್ನಿನ ಅನಲೈಸ್ ಮಾಡಬೇಕು with so many things. Financial metrics ನೋಡ್ತಿದ್ರ ಅಂದ್ರೆ ಒಂದ್ ಒಂದು ಮಾತ್ರ ನೋಡ್ಬಿಟ್ಟು ಆ ಗುರು ಇದು ಚೀಪ್ ಅನ್ನೋದು ತುಂಬಾ ದೊಡ್ಡ ತಪ್ಪು.
Fourth point, I P Os. ನಿಮ್ಗೆ ಗೊತ್ತಿರೋ ಪ್ರಕಾರ ಎಷ್ಟೋ I P O ಬರ್ತಿದ್ದಾವೆ ಈಗ. ಎಲ್ಲರೂ ಬಂದು ದುಡ್ಡು ತಗೊಂಡಿದ್ದು ತಗೊಂಡಿದ್ದೆ ರಿಟೇಲರ್ಸ್ ಹತ್ರ. ಸೊ ಸೊ ಇದರಲ್ಲಿ ಎಷ್ಟೋ ಗಾರ್ಬೇಜ್ ಸ್ಟಾಕ್ ಇರ್ತವೆ, ಇದರಲ್ಲಿ ಒಳ್ಳೆ ಸ್ಟಾಕ್ ಸಹ ಇರ್ತವೆ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ಬರೀ ಲಿಸ್ಟಿಂಗ್ ಗೇನ್ಸ್ಗೋಸ್ಕರ ನೀವು ಹೋಗ್ಬಿಟ್ಟು ಗಾರ್ಬೇಜ್ ಸ್ಟಾಕ್ ತಗೊಳೋದು ತುಂಬಾ ದೊಡ್ಡ ತಪ್ಪದು. ಯಾಕಂದ್ರೆ ನೀವು ಹಾಕಿದ ದುಡ್ಡು ಹದ್ನಾಲ್ಕು ಹದಿನೈದು ಸಾವಿರ ಹಾಕ್ತೀರಾ ಅನ್ಕೊಂತೀನಿ. ಸೊ ಅದನ್ನು ಕಳ್ಕೊಳೋದ್ ಸಾಧ್ಯತೆ ಇರುತ್ತೆ. ಸೊ ತುಂಬಾ ನಾನೇನ್ ಹೇಳ್ತೀನಿ ಅಂದ್ರೆ, ಅನಲೈಸಿಸ್ ಮಾಡ್ದಂಗೆ ಯಾವುದೋ ಹೊಸ ಸ್ಟಾಕ್ ಬರ್ತಿರೋದು ನಿಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ ಅಂದ್ರೆ I would suggest avoid ಮಾಡಿ ಆ ಸ್ಟಾಕ್ನ. Fourth point, fifth point sorry, macro environment. Macro environment news ಬರುತ್ತೆ ನಿಮ್ಗೆ ಗೊತ್ತಿರೋ ಪ್ರಕಾರ, ಜಿ ಡಿ ಪಿ ಹಿಂಗ್ ಆಗ್ತಿದೆಯಂತೆ, ಇಲ್ಲ ಅಂದ್ರೆ ಜಿ ಎಸ್ ಟಿ ಕಮ್ಮಿ ಆಯ್ತಂತೆ, ಜಿ ಎಸ್ ಟಿ ಜಾಸ್ತಿ ಆಯ್ತಂತೆ. ಸೊ ಇವೆಲ್ಲ ಒಂದು ಮ್ಯಾಕ್ರೋ ಎನ್ವೈರನ್ಮೆಂಟ್ ಇನ್ಫಾರ್ಮೇಶನ್ ಆಕ್ಚುಲಿ. ಇದರಲ್ಲಿ ಒಂದೆರಡು ತುಂಬಾ ಹೆಲ್ಪ್ ಆಗುತ್ತೆ, ಇನ್ನೊಂದೆರಡು ಇರುತ್ತೆ ಜಿ ಎಸ್ ಟಿ ಸ್ಪೆಸಿಫಿಕ್, ಅವೆಲ್ಲ ಅಷ್ಟು ಎಫೆಕ್ಟ್ ಆಗಲ್ಲ. ಅನ್ಲೆಸ್ ಒಂದು ಸೆಕ್ಟರ್ ಲೆವೆಲ್ಗೆ ಏನೋ ಒಂದು ಇಂಡಿವಿಜುವಲಿ ಮಾಡಿದಾಗ ಎಫೆಕ್ಟ್ ಬರುತ್ತೆ ಹೊರತು ನೀವು ಕಂಟಿನ್ಯೂಸ್ ಆಗಿ ಮ್ಯಾಕ್ರೋ ನೋಡ್ತಾನೆ ಇರೋದು, ಹಾ ಈ ವಾರ ಆಯ್ತು, ಆ ವಾರ ಆಯ್ತು, ಆ ಇವ್ನ್ ಇವ್ನ್ ಅಟ್ಯಾಕ್ ಮಾಡ್ದ, ಅವ್ನ್ ಇವ್ನ್ ಅಟ್ಯಾಕ್ ಮಾಡ್ದ, ಟ್ರಂಪ್ ಬಂದ್ ಆ ಕತೆ ಹೊಡ್ದ, ಸೊ ಈ ಇಷ್ಟು ಮ್ಯಾಕ್ರೋ ಎನ್ವೈರನ್ಮೆಂಟ್ ಫೋಕಸ್ ಮಾಡೋ ಅಗತ್ಯ ಇರಲ್ಲ. ನೀವ್ ಯಾವ ಮ್ಯಾಕ್ರೋ ನೋಡ್ಬೇಕು ಅಂದ್ರೆ, ನಿಮ್ಮ ಕಂಪ್ ನೀವ್ ಯಾವ್ದೋ ಒಂದು ಕಂಪ್ನಿ ನೋಡ್ತಿರ್ತೀರಾ, ಅದ್ ಯಾವ್ದೋ ಒಂದು ಸೆಕ್ಟರ್ ಅಲ್ಲಿ ಇರುತ್ತೆ. ಆ ಸೆಕ್ಟರ್ಗೆ ಏನಾದ್ರು ತುಂಬಾ ದೊಡ್ಡ ಎಫೆಕ್ಟ್ ಬಂತು ಅಂದ್ರೆ ನೀವು ಅದನ್ನ ಟ್ರ್ಯಾಕ್ ಮಾಡೋದು ತುಂಬಾ ಮುಖ್ಯ. ಇಂಡ್ ಲೈಕ್ ಎಕ್ಸಾಂಪಲ್ ಇಂಟ್ರೆಸ್ಟ್ ರೇಟ್, ನೀವ್ ಯಾವ್ದಾದ್ರು ಫಿನಾನ್ಷಿಯಲ್ ಸ್ಟಾಕ್ಸ್ ನೋಡ್ತಿದ್ದೀರಾ ಅಂದ್ರೆ ನೋಡ್ತಿದ್ದೀರಾ ಅಂದ್ರೆ ಇಂಟ್ರೆಸ್ಟ್ ರೇಟ್ ಯಾವ ಕಡೆ ಮೂವ್ ಆಗ್ತಿದೆ ಅನ್ನೋದು ನೋಡೋದು ತುಂಬಾ ಮುಖ್ಯ. ಜನರಲೈಸ್ಲಿ ಅದು ಇಂಪಾರ್ಟೆಂಟ್, ಬಟ್ ಸ್ಟಿಲ್ ಫಿನಾನ್ಷಿಯಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಲ್ಲಾ ಮ್ಯಾಕ್ರೋಸು ಬರೋದೆಲ್ಲ ಹೆಲ್ಪ್ ಆಗಲ್ಲ, ಮೋಸ್ಟ್ಲಿ ಗಾರ್ಬೇಜ್ ಇರುತ್ತೆ. ಸೊ ಈ ವಾರ್ಗಳೆಲ್ಲ ಬರುತ್ತೆ ಹೋಗುತ್ತೆ. ಸೊ ನೀವು ಅದ್ರ ಬಗ್ಗೆ ಕಂಪ್ಲೀಟ್ ಫೋಕಸ್ ಮಾಡ್ಬಿಟ್ಟು ಜಸ್ಟ್ ಅದ್ರ ಮೇಲೆ ನಾವು ಸ್ಟಾಕ್ ತಗಂತೀವಿ ಅನ್ನೋದು ಆ, ತಪ್ಪಾಗುತ್ತೆ. ನಿಮ್ಗೆ ಗೊತ್ತಿರೋ ಹಂಗೆ ಟ್ರೆಂಡ್ಗಳು ಓಡುತ್ತೆ ಎಷ್ಟೊಂದು. War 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 stocks, defence stocks ತಗೊಂಡ್ಬಿಡ್ರಿ war ಬಂದಾಗೆಲ್ಲ ಅನ್ನೋ ಆ ತರ ತಗೊಳೋದು ನನಗನ್ಸೋ ಪ್ರಕಾರ ತಪ್ಪದು. ಸೊ ಆ ತರದನ್ನ ಅವಾಯ್ಡ್ ಮಾಡಿ. ಸೊ ಫೈನಲಿ ನಾನು ನಾನ್ ಈ ವಿಡಿಯೋ ಪ್ರಕಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇದೆಲ್ಲ ಪಿಟ್ ಫಾಲ್ಸ್ ಇರುತ್ತೆ, ನೀವು ಅವಾಯ್ಡ್ ಮಾಡಬೇಕು. ಸೊ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ಸ್ಟಾಕ್ ನ ಕಂಟಿನ್ಯೂಸ್ ಆಗಿ ಅನಲೈಸ್ ಮಾಡ್ತಿರ್ಬೇಕು. Each and every quarter and quarter. ನಿಮ್ಗೆ ಗೊತ್ತು ನಾಲ್ಕು ಕ್ವಾರ್ಟರ್ ಇದೆ, ನಾಲ್ಕು ಕ್ವಾರ್ಟರ್ ಅಲ್ಲೂ ಅದ್ರ ರಿಸಲ್ಟ್ ಬರುತ್ತೆ. Each and ever every quarter ಹೋಗ್ಬಿಟ್ಟು ಅದ್ರದ್ದು ಏನ್ ರಿಸಲ್ಟ್ ಬಂತು, ಹೆಂಗ್ ಬಿಸ್ನೆಸ್ ಮೂವ್ ಆಗ್ತಿದೆ ಅದನ್ನ ಅನಲೈಸ್ ಮಾಡಿ instead of all these things. So.
So that's it from my end. So ನಿಮ್ಗೇನಾದ್ರು ನಾನು ಮಾಡ್ತಿರೋ ವಿಡಿಯೋ ಇಷ್ಟ ಆಯಿತು ಅಂದರೆ please like, share and subscribe. ನಿಮ್ಗೇನಾದ್ರು ಯಾವ್ದಾದ್ರು ಸ್ಟಾಕ್ ಬಗ್ಗೆ ಅನಲೈಸಿಸ್ ಮಾಡಬೇಕು ಅಂದರೆ ದಯವಿಟ್ಟು ಒಂದು ಕಾಮೆಂಟ್ ಹಾಕಿ, ಈ ಸ್ಟಾಕ್ನ ಅನಲೈಸ್ ಮಾಡು ಅಂತ. ಸೊ ನಾನು ನನ್ ನನ್ಗೆ ಎಷ್ಟು ನಾಲೆಜ್ ಇದೆಯೋ ಅದ್ರ ಮೇಲೆ ಅನಲೈಸ್ ಮಾಡಿ ಒಂದು ವಿಡಿಯೋ ಮಾಡಾಕ್ತೀನಿ. Thank you guys, thank you for watching.